Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ಜಸ್ಟ್ ಸ್ನಾನ ಮುಗಿಸ್ಕೊಂಬಂದೆ. ಮುಗಿಸ್ಕೊಂಬಂದಮೇಲೆ ನಾನು ಯಾವ ರೀತಿ ಡೈಲಿ ರೆಡಿ ಆಗ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಸಿಂಪಲಾಗಿ, ಏನು ಜಾಸ್ತಿ ಗ್ರ್ಯಾಂಡಾಗಿ ರೆಡಿ ಆಗೋದಿಲ್ಲ, ಡೈಲಿ ನಾನು ಹೇಗೆ ರೆಡಿ ಆಗ್ತೀನಿ, ಹಾಗೆ ಒಂದು ಸ್ವಲ್ಪ ಹೇರ್ ಕೇರ್ ಟಿಪ್ಸು ಅದನ್ನು ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಹೇರ್ ಕೇರ್ ಅಂದರೆ ನನಗೆ ಮೊದಲಿಂದನೂ ಕೂಡ ಲಾಂಗ್ ಹೇರ್ಸೇ ಇದ್ದಿದ್ದು. ಈ ಮಧ್ಯ ನಾನು ಹೇರ್ನ ಕಟ್ ಮಾಡಿಸ್ತಾ ಬಂದೆ. ಬಟ್ ಇನ್ಮೇಲೆ ಕಟ್ ಮಾಡಿಸೋದು ಬೇಡ, ಹೇರ್ನ ಸ್ವಲ್ಪ ಉದ್ದ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನಾನು ಏನೇನೆಲ್ಲ ಮಾಡ್ತಾಯಿದ್ದೀನಿ ಅನ್ನೋದನ್ನ ಹೇಳ್ತೀನಿ. ಫಸ್ಟು ನಾನು ತಲೆ ಸ್ನಾನ ಮಾಡ್ಕೊಂಬಂದ ತಕ್ಷಣವೇ ಟವೆಲ್ ತೊಗೊಂಡು ನೀಟಾಗಿ ಅದನ್ನು ಕವರ್ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಸ್ವಲ್ಪ ಅದು ಡ್ರೈ ಆಗುತ್ತಲ್ವ, ಆ ಟೈಮಲ್ಲಿ ಈ ಥರ ಟವೆಲ್ ತೊಗೊಂಡು ಸ್ವಲ್ಪ ನೀರನ್ನ ಹೊಡ್ಕೋತೀನಿ. ಈ ಥರ ಹೊಡ್ಕೊಂಡ್ರೆ ಸ್ಪ್ಲಿಟ್ ಎಂಡ್ಸ್ ಆಗುತ್ತೆ ಮತ್ತು ಕವಲು ಹೊಡಿಯುತ್ತೆ ಅಂತೆಲ್ಲ ಹೇಳ್ತಾರಲ್ವ, ನನಗೆ ಅದು ನಂಬಿಕೆ ಇಲ್ಲ. ಯಾಕಂದರೆ ನಾನು ಯಾವಾಗಲೂ ಕೂಡ ಹೀಗೆ ಮಾಡ್ಕೋತಾ ಇರ್ತೀನಿ. ಹಾಗಾಗಿ ನನಗೆ ಅದು ಆಗುತ್ತೋ ಇಲ್ವೋ ಅಂತಲೂ ಕೂಡ ಗೊತ್ತಿಲ್ಲ. ಆದರೆ 3 ತಿಂಗಳಿಗೆ ಒಂದು ಸಲ ಹೇರ್ ಕಟ್ ಮಾಡಿಸ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಇಂಚ್ ಇಲ್ಲ 1 ಇಂಚಷ್ಟು ಹೇರ್ ಕಟ್ ಮಾಡಿಸಿದ್ರೆ ಸ್ಪ್ಲಿಟ್ ಎಂಡ್ಸ್ ಇರುತ್ತಲ್ವ, ಹೋಗುತ್ತೆ. ನನ್ನ ಹೇರ್ ಫಾಲ್ ಎಷ್ಟಾಗ್ತಾಯಿತ್ತಂದರೆ ತಲೆ ಸ್ನಾನ ಮಾಡೋದೇ ಬೇಡ, ತಲೆ ಬಾಚ್ಕೊಳೋದೇ ಬೇಡ ಅನ್ನೋ ರೀತಿ ಇತ್ತು. ಇವಾಗ ಜಸ್ಟು ತಲೆ ಸ್ನಾನ ಮಾಡ್ಕೊಂಬಂದಿದ್ದೀನಿ. ನೀವೇ ನೋಡ್ತಿರ್ಬೋದು, ಜಸ್ಟ್ ಎರಡೇ ಎರಡು ಹೇರ್ ನನ್ನ ಕೈಯಲ್ಲಿ ಬಂದಿರೋದು ನೋಡಿ. ಕಾಣ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಜಸ್ಟ್ ಎರಡೇ ಎರಡು ಕೂದಲು ಅಷ್ಟೇ ನನ್ನ ಕೈಯಲ್ಲಿ ಬಂದಿರೋದು. ನಾವು ಏನಂದರೆ ನಾವು ಇದೇ ರುಟೀನೇ ಫಾಲೋ ಮಾಡಬೇಕು, ಹಾಗೇ ಮಾಡ್ಕೋಬೇಕು, ಹೀಗೆ ಮಾಡ್ಕೋಬೇಕಂತಂದೇನಿಲ್ಲ. ನಮ್ಗೆ ಯಾವ ರೀತಿ ಆಗುತ್ತೋ ಆ ಥರ ನಾವು ಹೇರ್ನ ಕೇರ್ ಮಾಡ್ಬೋದು, ಆಯಿತಾ? ಇನ್ನೊಂದು ಬಂದುಬಿಟ್ಟು ಜಾಸ್ತಿ ಟೆನ್ಷನ್ ತೊಗೋಬಾರ್ದು. ಜಾಸ್ತಿ ಟೆನ್ಷನ್ ಇದ್ರೂ ಅಥವಾ ತುಂಬ ಯೋಚನೆ ಮಾಡ್ತಾಯಿದ್ದೀವಿ ಅಂತ ಅಂದರೂ ಕೂಡ ನಮಗೆ ಹೇರ್ ಫಾಲ್ ಆಗುತ್ತೆ, ಹೇರ್ ಗ್ರೋತ್ ಆಗಲ್ಲ. ಅದು ಮೇನ್ ರೀಸನ್ನು. ಮತ್ತು ನಿದ್ದೆ ಚೆನ್ನಾಗಿ ಮಾಡಬೇಕು, ನೀರನ್ನು ಚೆನ್ನಾಗಿ ಕುಡಿಬೇಕು. ಹಾಗೆ ಪ್ರೋಟೀನ್ ಇರೋಂಥದ್ದನ್ನೇ ತಿನ್ನಬೇಕಪ್ಪ, ಕ್ಯಾಲ್ಶಿಯಮ್ ಇರೋಂಥದ್ದನ್ನೇ ತಿನ್ನಬೇಕಂದ್ರೆ ಎಲ್ಲರ ಮನೇಲೂ ಎಲ್ಲ ಥರದ್ದು ಸಿಗಲ್ಲ ಅಲ್ವಾ? ಕೆಲವು ಮನೆಯಲ್ಲಿ ಎಲ್ಲ ಥರದ್ದು ಐಟಮ್ ಸಿಗುತ್ತೆ, ಬಟ್ ಇನ್ನು ಕೆಲವು ಮನೆಯಲ್ಲಿ ಅದನ್ನು ತೊಗೊಳಕ್ಕಾಗದೆ ಕೂಡ ಇರ್ಬೋದು. ನಾವು ಹೇರ್ಗೋಸ್ಕರನೇ ತೊಗೋಬೇಕಂತಂದರೆ ತುಂಬ ಕಷ್ಟ ಆಗುತ್ತಲ್ವ? ಹಾಗಾಗಿ ಮನೆಯಲ್ಲೇ ನಾವು ತಿನ್ನುವಂಥ ಆಹಾರ ಪದ್ಧತಿಯಲ್ಲೇ ಸ್ವಲ್ಪ ಚೇಂಜಸ್ನ ಮಾಡ್ಕೋಬೋದು. ನಾನು ರೆಗ್ಯುಲರಾಗಿ ಟೀ ಕುಡಿತೀನಿ. ಟೀ ಕುಡಿಯೋದ್ರಿಂದ ಹೇರ್ ಫಾಲ್ ಆಗುತ್ತಂತ ತುಂಬ ಜನ ಹೇಳ್ತಿರ್ತಾರೆ. ಬಟ್ ಅದು ಎಷ್ಟು ಮಟ್ಟಿಗೆ ಸುಳ್ಳು ಅಥವಾ ನಿಜ ಗೊತ್ತಿಲ್ಲ ನನಗೆ. ಗೊತ್ತಿಲ್ಲದೆ ಏನು ಮಾತಾಡೋಕ್ಕೆ ಹೋಗಬಾರ್ದು ಅಲ್ವಾ? ಹಾಗಾಗಿ ನಾನು ಡೈಲಿ 2 ಸಲ ಅಂದರೂ ಟೀನ ಕುಡ್ದೇ ಕುಡಿತೀನಿ. ಹಾಗೆ ಹೇರ್ ಕೇರ್ ಅಂತ ಬಂದರೆ ಮನೇಲಿ ಏನು ಸಿಗುತ್ತೋ ಅದನ್ನು ಹೇರ್ಗೆ ಯೂಸ್ ಮಾಡ್ತೀನಿ. ಅಂದರೆ ಇವಾಗ ನಾವು ಅಕ್ಕಿ ತೊಳೆದಿರೋಂಥ ನೀರಿರುತ್ತಲ್ವ, ಅದನ್ನು ಯೂಸ್ ಮಾಡ್ತೀನಿ ಹೇರ್ಗೆ. ಇಲ್ಲ ಅಂತ ಅಂದರೆ ಮೆಂತೆಕಾಳಂತೂ ಮನೇಲಿ ಇದ್ದೇ ಇರುತ್ತೆ ಯಾವಾಗಲೂ ಕೂಡ. ನಮ್ಮ ಮನೇಲಿ ಮೆಂತೆಕಾಳನ್ನ ನೆನೆಸಿಟ್ಬಿಟ್ಟು ಅದನ್ನು ರುಬ್ಬಿ ತಲೆಗೆ ಹಚ್ಕೋತೀನಿ. ಅದು ಯಾವಾಗಲೋ ಒಂದು ಸಲ, ಮಾಡಬೇಕು ಅಂತ ಮನಸ್ಸಿಗೆ ಬಂದಾಗ ಮಾತ್ರ ಮಾಡೋದು. ರೆಗ್ಯುಲರಾಗಿ ನಾನು ಯಾವುದು ಕೂಡ ಫಾಲೋ ಮಾಡಲ್ಲ, ಆಯಿತಾ? ತಲೆಗೆ ನೀಟಾಗಿ ಎಣ್ಣೆ ಹಚ್ಕೊಂಡ, ಜಡೆ ಹಾಕ್ಕೊಂಡ, ಇಷ್ಟೇ ನನ್ನ ರುಟೀನ್ ಇರುತ್ತೆ ಬಿಟ್ಟರೆ ಎಕ್ಸ್ಟ್ರಾ ಏನೂ ಇರಲ್ಲ. ತುಂಬ ಜನ ಕಾಮೆಂಟ್ ಮಾಡ್ತಾಯಿದ್ರು, ಅಕ್ಕ ನಿಮ್ಮ ಹೇರ್ಸ್ ಚೆನ್ನಾಗಿದೆ, ಹೇರ್ ಚೆನ್ನಾಗಿದೆ, ಹೇರ್ ಚೆನ್ನಾಗಿದೆ ಅಂತ. ಹಾಗಾಗಿ ನಾನು ಇದನ್ನು ಶೇರ್ ಮಾಡಿಕೊಂಡೆ. ಮತ್ತು ನನಗೆ ಲಾಂಗ್ ಹೇರ್ ಇದ್ದಿದ್ದರಿಂದ ಏನೆಲ್ಲ ಮಾಡಬೇಕು ಅನ್ನೋದು ಸ್ವಲ್ಪ ಸ್ವಲ್ಪ ಅರಿವಿದೆ. ಅಂದರೆ ನಮ್ಮಮ್ಮ ನನಗೆ ಏನೆಲ್ಲ ಹೇರಿಗೋಸ್ಕರ ಮಾಡ್ತಾಯಿದ್ರು ಅದನ್ನು ನಾನೀಗ ಮತ್ತೆ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಅದನ್ನು ಆ್ಯಡ್ ಕೂಡ ಮಾಡ್ತೀನಿ, ಆಯಿತಾ? ನಾನು ಯಾವ ಥರ ಕೇರ್ ಮಾಡ್ಕೋತೀನಿ ಅನ್ನೋದನ್ನು. ಆದರೆ ಅದಕ್ಕೋಸ್ಕರನೇ ಹೊರಗಡೆಯಿಂದ ಐಟಮ್ಸ್ನೆಲ್ಲ ತರಿಸ್ಬೇಕು ಅಂತಂದೇನಿಲ್ಲ, ಮನೇಲಿರುವಂಥದ್ದನ್ನೇ ಉಪಯೋಗಿಸ್ಕೊಂಡು ನಮ್ಮ ಕೂದಲನ್ನ ಚೆನ್ನಾಗಿ ಬೆಳೆಸ್ಕೋಬೋದು. ಕೂದಲಂದರೆ ಯಾರಿಗಿಷ್ಟ ಇಲ್ಲ? ಎಲ್ರಿಗೂ ಇಷ್ಟ. ಚಿಕ್ಕೋರಿಂದ ಹಿಡಿದು ದೊಡ್ಡೋರವರೆಗೂ ಕೂಡ ತುಂಬಾ ಇಷ್ಟಪಡ್ತಾರೆ. ಹೆಣ್ಮಕ್ಳು, ಗಂಡುಮಕ್ಳು ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ. ಸೊ ಅದನ್ನು ಹೇಗೆ ಮೇಂಟೈನ್ ಮಾಡೋದು ಅದನ್ನು ಹೇಳ್ತೀನಿ. ಮತ್ತು ಇವತ್ತು ಸ್ವಲ್ಪ ಹಾಗೆ ಸಿಂಪಲಾಗಿ ರೆಡಿ ಆಗ್ತಾ ಇದ್ದೀನಿ. ಸಿಂಪಲ್ ಅನ್ನೋದಕ್ಕಿಂತ ಡೈಲಿ ಹೀಗೇ ಇರೋದು ನಾನು. ಆದರೆ ಇದು ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ, ಕಾಜಲ್. ಅಂದರೆ ತಲೆ ಸ್ನಾನ ಮಾಡಿದಾಗ ಮಾತ್ರ ಕಣ್ಣಿಗೆ ಕಾಡಿಗೆ ಹಚ್ಕೋತೀನಿ, ಇಲ್ಲ ಅಂದರೆ ಇಲ್ಲ. ಬಟ್ ಡೈಲಿ ಮಾತ್ರ ಹಚ್ಚಲ್ಲ. ತಲೆ ಸ್ನಾನ ಮಾಡಿದಾಗ ಏನೋ ಒಂದು ರೀತಿ ನನಗೆ ಫ್ರೆಶ್ ಅಂತ ಅನಿಸುತ್ತೆ, ಆ ಟೈಮಲ್ಲಿ ಮಾತ್ರ ಕಣ್ಣಿಗೆ ಕಾಡಿಗೆ ಹಚ್ಕೋತೀನಿ. ಪ್ರತಿದಿನ ಅಂತೂ ಮುಖಕ್ಕೆ ಪೌಡ್ರ್ ಹಚ್ತೀನಿ. ಹಾಗೆ ಒಂದು ಸ್ವಲ್ಪ ಲಿಬ್ಬಮ್ ಬದಲು ಲಿಬ್ಬಮ್ ಇದ್ದರೆ ಲಿಬ್ಬಮ್ ಹಚ್ಕೋಬೇಕಂತ ಅನ್ಸಿದ್ರೆ ಮಾತ್ರ ಲಿಬ್ಬಮ್ ಹಚ್ಕೊತೀನಿ, ಇಲ್ಲ ಅಂತ ಹೇಳಿದರೆ ವ್ಯಾಸ್ಲಿನ್ ಇರುತ್ತಲ್ವ ಅದನ್ನೇ ಹಚ್ಕೋತೀನಿ. ಇಷ್ಟೇ ನಂದು. ಮತ್ತು ಕ್ರೀಮು ಅದು ಇದು ಅಂತ ಏನೂ ಹಚ್ಚೋದಿಲ್ಲ, ಯಾಕಂದರೆ ಮೊದಲೇ ನಂದು ಆಯಿಲ್ ಸ್ಕಿನ್ನು, ಹಾಗಾಗಿ ಯಾವ ಕ್ರೀಮ್ ಹಚ್ಚಿದ್ರೂ ಕೂಡ ನನಗೆ ಸೂಟಬಲ್ ಆಗೋದೇ ಇಲ್ಲ. ಹಾಗಾಗಿ ನಾನು ಯಾವ ಕ್ರೀಮ್ ಮೇಲೂ ಕೂಡ ಪ್ರಯೋಗ ಮಾಡೋದಕ್ಕೆ ಹೋಗಲ್ಲ, ಮತ್ತು ಇರೋವಂಥ ಸ್ಕಿನ್ ಕೂಡ ಹಾಳು ಮಾಡ್ಕೊಂಡು ಹೋಗ್ಬಿಡ್ತೀನಿ. ಹಾಗಾಗಿ ಅದನ್ನು ಯಾವುದು ಕೂಡ ಯೂಸ್ ಮಾಡಲ್ಲ, ಬರೀ ಯೂಸ್ ಮಾಡೋದು ಪೌಡರ್ ಮಾತ್ರ ಯೂಸ್ ಮಾಡ್ತೀನಿ. ಅದು ಕೂಡ ಪಾಂಡ್ಸು, ಅದನ್ನು ಬಿಟ್ಟರೆ ಸ್ಪಿನ್ಸ್, ಇದು ಎರಡೇ ಯೂಸ್ ಮಾಡೋದು. ತುಂಬ ನಾನು ಯೂಸ್ ಮಾಡಿ ಬಿಟ್ಟಿದ್ದೀನಿ ಬೇರೆ ಪೌಡರೆಲ್ಲ, ಆದರೆ ನನಗೆ ಸೂಟ್ ಆಗಿರುವಂಥದ್ದು ಇವೆರಡೇ ಮಾತ್ರ. ಸೊ ಹಾಗಾಗಿ ಇವೆರಡನ್ನು ಮಾತ್ರ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ರೆಡಿ ಆಗಿದ್ದಕ್ಕೆ ನನ್ನ ಮಗಳು ಕೂಡ ನಾನು ರೆಡಿ ಆಗ್ತೀನಮ್ಮ, ನನ್ನನ್ನು ರೆಡಿ ಮಾಡು ಅಂತ ಹೇಳಿದ್ಲು. ಹಾಗಾಗಿ ಅವಳನ್ನೂ ಕೂಡ ರೆಡಿ ಮಾಡಿದೆ. ನಾನು ಶುಗರ್ ಕಂಪ್ನಿಯವ್ರದ್ದು ಲಿಪ್ ಬಾಮ್ ತೊಗೊಂಬಂದಿಟ್ಟಿದ್ದೆ. ನನ್ನ ಮಗಳು ಏನು ಮಾಡಿದ್ದಾಳೆ ಅಂದರೆ, ಯಾವಾಗಲೂ ಒಂದು ಸಲ ಯೂಸ್ ಮಾಡೋದಕ್ಕೆ ಹೋಗಿ ಅದನ್ನು ಮುರಿದ್ಬಿಟ್ಟಿದ್ದಾಳೆ. ನನಗೂ ಕೂಡ ಗೊತ್ತಿಲ್ಲ ನೋಡಿ, ಕೈಯಲ್ಲಿ ಹಾಗೆ ಬಂತು. ಆವಾಗ ಗೊತ್ತಾಯಿತು, ಓ ಇವಳು ಏನೋ ಮಾಡಿದ್ದಾಳೆ, ಮುರಿದಿದ್ದಾಳೆ ಅಂತ ಹೇಳಿ. ಮತ್ತೇನು ಮಾಡೋದಕ್ಕಾಗಲ್ಲ ಅಲ್ವಾ. ಮತ್ತು ನಾನು ಒಂದು ಸಲ ಇದನ್ನು ತೊಗೊಂಬಂದಿದ್ದೆ, ಯಾವುದು ಹಿಮಾಲಯ ಲಿಪ್ ಬಾಮ್ ಅದನ್ನು ಕೂಡ ಹಾಗೆ ಮಾಡಿದ್ಲು. ಅದೆಲ್ಲ ಬಾಕ್ಸ್ ಎಲ್ಲ ಖಾಲಿ ಮಾಡಿ ಏನೇನೋ ಮಾಡಿದ್ಲು. ಇದನ್ನು ಕೂಡ ಮುರಿದಿಟ್ಬಿಟ್ಟಿದ್ದಾಳೆ. ಮತ್ತು ಅವಳಿಗೆ ಏನು ಹೇಳೋಂಗಿಲ್ಲ, ಬೈಯೋಂಗಿಲ್ಲ, ಯಾಕಂದರೆ ಅವಳಿಗೂ ಕೂಡ ಗೊತ್ತಾಗೋದಿಲ್ವಲ್ಲ, ಇನ್ನೂ ಚಿಕ್ಕವಳು. ಅದಕ್ಕೋಸ್ಕರ ನಾನು ಕೂಡ ಸುಮ್ಮನಾದೆ. ಹಾಗೆ ಕೈಯಲ್ಲೇ ಅವಳಿಗೆ ಹಚ್ಚಿದೆ. ಅವಳಿಗೂ ಕೂಡ ರೆಡಿ ಮಾಡಿ ನೆಕ್ಸ್ಟ್ ಅದಾದಮೇಲೆ ಒಂದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಮಾಡಿದೆ. ಬಟ್ ಇವತ್ತಂತೂ ಎಷ್ಟು ನಿದ್ದೆ ಬರ್ತಾಯಿತ್ತು ಅಂದರೆ ಸಖತ್ ನಿದ್ದೆ ಬರ್ತಾಯಿತ್ತು. ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಬಿಟ್ಟಿದ್ರು. ಶಕ್ತಿ ಟ್ಯಾಬ್ಲೆಟು ಅಂತೆ, ಬ್ಲಡ್ಡಿಂದು ಅದು ಇದು ಅಂತ ಹೇಳಿ ಹಾಳು ಮೂಳು ಕೊಟ್ಬಿಟ್ಟಿದ್ರು. ಒಂದು ದಿನಕ್ಕೆ 5 ಮಾತ್ರೆ ನುಂಗೋ ಥರ ಕೊಟ್ಬಿಟ್ಟಿದ್ರು. ನನಗಂತೂ ಯಪ್ಪ ಈ ಮಾತ್ರೆಗಳು ಯಾವಾಗ ಖಾಲಿ ಆಗುತ್ತೋ ಅನ್ನೋ ಥರ ಆಗಿತ್ತು. ಯಾಕಂದರೆ ಮಾತ್ರೆ ನುಂಗಿದ ತಕ್ಷಣವೇ ನಿದ್ದೆ ಅನ್ನೋದು ಸ್ಟಾರ್ಟ್ ಆಗಿಬಿಡೋದು. ಒನ್ ಡೇ ಫುಲ್ ನಿದ್ದೆ ನಿದ್ದೆ ನಿದ್ದೆಲೇ ಇರ್ತಾಯಿದ್ದೆ ನಾನು. ಅಷ್ಟೊಂದು ನಿದ್ದೆನೇ ಮಾಡ್ತಾ ಇರಲಿಲ್ಲ ಅಂಥವಳು ತುಂಬ ನಿದ್ದೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ನೈಟ್ ಕೂಡ ಅಷ್ಟೇ, ಡೇ ಟೈಮಲ್ಲಿ ಏನಾದರೂ ನಿದ್ದೆ ಮಾಡಿದೆ ಅಂದರೆ ನೈಟ್ ಟೈಮಲ್ಲಿ ನಂಗೆ ನಿದ್ದೆನೇ ಬರಲ್ಲ. ಅಂಥದ್ದು ನೈಟು ಕೂಡ ಅದೇ ರೀತಿ ನಿದ್ದೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಏನಪ್ಪ ಕರ್ಮ ಅನ್ನೋ ಥರ ಆಗೋಯ್ತು ನನಗೆ. ಅಷ್ಟು ನಿದ್ದೆ ಅಂದರೆ ನಿದ್ದೆ, ವಿಡಿಯೋ ಕೂಡ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಎಲ್ಲೋ ಟ್ರೈಪೋಡಲ್ಲಿ ಇಕ್ಕೋದು, ವಿಡಿಯೋ ಮಾಡೋದು, ಈ ಥರ ಮಾಡ್ತಾಯಿದ್ದೆ. ಇಲ್ಲಿ ನೋಡಿ ನನ್ನ ಮಗಳು ಮನೆ ತುಂಬ ಅಳ್ಬಿಟ್ಟಿದ್ದಾಳೆ. ಇದೆಲ್ಲ ತೆಗಿಯೋದಕ್ಕೂ ಕೂಡ ನಂಗೆ ಆಗ್ತಾಯಿಲ್ಲ, ಫುಲ್ ನಿದ್ದೆ ಹಿಡಿತೈತಿ. ಇದೇನು ಬರ್ತಾ ಬರ್ತಾ ನಾನು ಸೋಂಬೇರಿ ಆಗ್ತಾ ಇದ್ದೀನಲ್ಲ ಆ ಟ್ಯಾಬ್ಲೆಟ್ ನುಂಗ್ಬಿಟ್ಟು ಅಂತ ಅನ್ನಿಸ್ತು. ಆದರೂ ಕೂಡ ಹುಷಾರಾಗೋದಕ್ಕೆ ತಾನೇ ನಮ್ಗೆ ಮಾತ್ರೆ ಕೊಟ್ಟಿರ್ತಾರೆ. ಒಬ್ಬರು ಕಾಮೆಂಟ್ ಮಾಡಿದರು, ಪದೇ ಪದೇ ಹೇಳ್ತೀರಲ್ವಾ ನೀವು ಹುಷಾರಿಲ್ಲ ಹುಷಾರಿಲ್ಲ ಅಂತ ಅಂತ ಹೇಳಿದರು. ಇವಾಗ ಹುಷಾರಿಲ್ಲ ಹುಷಾರಿಲ್ಲ ಅನ್ನೋ ಮಾತಂದರೆ ಯಾವಾಗಲೂ ಕೂಡ ನಾನು ಅದನ್ನೇ ಹೇಳ್ತಾ ಹೋಗಲ್ಲ. ಯಾವಾಗೋ ಒಂದು ಸಲ ಹುಷಾರು ತಪ್ಪುತ್ತೆ, ಆ ಟೈಮಲ್ಲಿ ನಾನು ಹೇಳಿರ್ತೀನಿ. ಅದನ್ನು ಬಿಟ್ಟರೆ ಯಾವಾಗಲೂ ಕೂಡ ನಂಗೆ ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳೋದಕ್ಕಾಗಲ್ಲ. ಮನುಷ್ಯನಿಗೆ ಬರದೆ ಮರಕ್ಕೆ ಬರಲ್ಲ ಅಂತ ಒಂದು ಗಾದೆ ಮಾತಿದೆ ನೋಡಿ, ನಮ್ಮ ದೊಡ್ಡೋರು ಹೇಳ್ತಾರೆ, ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ ಅಂತ ಹೇಳಿ ಅಲ್ವಾ. ಮನುಷ್ಯ ಅಂದಮೇಲೆ ಚಿಕ್ಕ ಪುಟ್ಟ ನೋವುಗಳು ಇದ್ದೇ ಇರುತ್ತೆ, ಚಿಕ್ಕ ಪುಟ್ಟ ತೊಂದರೆಗಳು ಆರೋಗ್ಯದಲ್ಲಿ ಆಗೇ ಆಗುತ್ತಲ್ವ. ಯಾರಿಗೂ ಕೂಡ ಆಗಲ್ಲ ಅನ್ನೋ ಥರ ಏನಿಲ್ಲ, ಎಲ್ರಿಗೂ ಕೂಡ ಆಗೇ ಆಗುತ್ತೆ. ಅದೇ ರೀತಿ ನನಗೂ ಕೂಡ ಅಷ್ಟೇ. ಅದರಲ್ಲಿ ಈ ಮಧ್ಯ ಅಂದರೆ ಸ್ವಲ್ಪ ಆಪ್ರೇಷನ್ ಮಾಡಿಸ್ಕೊಂಡಾಗಿಂದ ಸ್ವಲ್ಪ ವೀಕ್ನೆಸ್ ಅನ್ನೋದು ಸ್ವಲ್ಪ ಜಾಸ್ತಿನೇ ಆಗಿದೆ ನನಗೆ. ಹಾಗಾಗಿ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ಬಿಟ್ರೆ ಮತ್ತೆ ಯಾವ ಕಾರಣಕ್ಕೂ ಅಲ್ಲ, ಆಯಿತಾ. ಇಲ್ಲಿ ನನ್ನ ಮಗ ಸ್ಕೂಲಿಂದ ಬಂದ. ಸ್ಕೂಲಿಂದ ಬರ್ತಾ ಸ್ನ್ಯಾಕ್ಸ್ ತೊಗೊಂಬಂದಿದ್ದಾನೆ ನೋಡಿ. ಇವತ್ತು ಎಕ್ಸಾಮ್ ಇತ್ತು, ಹಾಗಾಗಿ ಸ್ವಲ್ಪ ಬೇಗನೆ ಬಂದ. 12 ಗಂಟೆಗೆ ಅಮ್ಮ ಹೋಗಿ ಕರ್ಕೊಂಬಂದರು. ಬರ್ತಾ ಅವನಿಗೆ ಸ್ನ್ಯಾಕ್ಸ್ ಕೊಡಿಸ್ಕೊಂಡು ಮತ್ತು ಭ್ರಮರಂಗ ಐಸ್ ಕ್ರೀಮ್ ಕೊಡಿಸ್ಕೊಂಡು, ಅಂದರೆ ಐಸ್ ಕ್ರೀಮ್ ತೊಗೊಂಬಂದರು. ಅವನಿಗೆ ರೋಡಲ್ಲೇ ತಿನ್ಕೊಂಡು ಖಾಲಿ ಮಾಡ್ಕೊಂಬಂದ ಅವನು. ಭ್ರಮರಂಗ ಒಂದು ಕೈಯಲ್ಲಿ ಇಟ್ಕೊಂಬಂದಿದ್ರು. ಸೊ ಭ್ರಮರ ತಿಂತಾ ಇದ್ದಾಳೆ. ಆಮೇಲೆ ಸ್ನ್ಯಾಕ್ಸ್ ತೊಗೊಂಬಂದಿದ್ರಲ್ಲ ಅದನ್ನು ಕೂಡ ಇಟ್ಕೊಂಡಿದ್ದಾರೆ. ಅವನಿಗೆ ಮನೆಗೆ ಬಂದ ತಕ್ಷಣವೇ ಫುಲ್ಲು ಹಾರಾಟ, ನಾನು ಎಕ್ಸಾಮ್ ಚೆನ್ನಾಗಿ ಬರೆದೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಂಡು ಅವ್ರ ತಂಗಿ ಜೊತೆ ಕಾಡಿಸ್ಕೊಂಡಿರ್ತಾನೆ. ಇನ್ನು 2 ತಿಂಗಳು ಹೇಗಪ್ಪ ಇವ್ರ ಜೊತೆ ಕಾಲ ಕಳೆಯೋದು ಕೂಡ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಸ್ವಲ್ಪ ಹಾಫ್ ಡೇ ಅಂದ್ರೇ ತಲೆನೋವು, ಅಂಥದ್ದು 2 ತಿಂಗಳಂದರೆ ನಮಗೆ ರೆಸ್ಟಾ ಅಂದರೆ ಹಾಂ ರೆಸ್ಟ್ ಅಲ್ವೇ ಅಲ್ಲ.
ನನಗಂತೂ ರೆಸ್ಟ್ ಅಲ್ವೇ ಅಲ್ಲ. ಸ್ಕೂಲು ಸ್ಟಾರ್ಟ್ ಆದಮೇಲೆ ನನಗೆ ರೆಸ್ಟು. ಸೊ ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ ಕೂಡ ನಂಗೆ ರೆಸ್ಟೇ ಇಲ್ಲ. ಇವ್ರು ನೋಡಿಕೊಂಡು ವೀಡಿಯೋ ಶೂಟ್ ಮಾಡಿಕೊಂಡು ಇದೆಲ್ಲ ಮಾಡ್ಕೊಳೋಷ್ಟರಲ್ಲಿ ಸಾಕಪ್ಪ ಸಾಕು ಅನಿಸ್ಬಿಡುತ್ತೆ. ಇಲ್ಲಿ ನೋಡಿ ನನ್ನ ಮಗಳು ನಾಳೆ ಅಂತೂ ಅವಳು ಸ್ವಲ್ಪ ಚೇಂಜ್ ಆಗ್ತಾಳೆ. ಹೇಗೆ ಚೇಂಜ್ ಆಗ್ತಾಳೆ ಅಂತ ಹೇಳ್ಬಿಟ್ಟು ನಾನು ನಾಳೆ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಇಲ್ಲಿ ನೋಡಿ ಐಸ್ ಕ್ರೀಮ್ ತೊಗೊಂಬಂದ್ಲಲ್ಲ, ಸಾರಿ ಅಮ್ಮ ಐಸ್ ಕ್ರೀಮ್ ತೊಗೊಂಬಂದು ಕೊಟ್ರಲ್ವ, ಅದನ್ನು ಅಮ್ಮ ನೀನು ತಿನ್ನಮ್ಮ ಫಸ್ಟು ಅಂತ ಹೇಳ್ಬಿಟ್ಟು ತೆಗೆದು ಕೊಡೋಕೆ ಬಂದಳು. ನಾನು ಬೇಡಮ್ಮ, ನಾನು ತಿನ್ನಲ್ಲ, ನೀನು ತಿನ್ನು ಅಂತ ಹೇಳ್ದೆ. ಸರಿ ಅಂತ ಹೇಳ್ಬಿಟ್ಟು ಅವಳು ತಿಂತಾ ಇದ್ದಾಳೆ. ಚೆನ್ನಾಗಿರುತ್ತೆ ಮ್ಯಾಂಗೋ ಫ್ಲೇವರಿಂದು ಕೋನ್ ಐಸ್ ಕ್ರೀಮ್ ಅಂದರೆ ನಂಗೆ ತುಂಬ ಇಷ್ಟ. ಅವಳಿಗೂ ಅಷ್ಟೇ ಐಸ್ ಕ್ರೀಮ್. ಈ ಮಧ್ಯೆ ಅಂದರೆ ಇವಾಗ ಬೇಸಿಗೆಗಾಲ ಇದೆ ಮತ್ತು ತುಂಬ ಬಿಸಿಲಿದೆಯಲ್ಲ, ಜಾಸ್ತಿ ಐಸ್ ಕ್ರೀಮು ಜ್ಯೂಸು ಇಂಥದ್ರಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ಮತ್ತು ನನ್ನ ಮಗಳು ಮಜ್ಜಿಗೆ ಮೊಸರು ಅಂತ ಏನೂ ತಿನ್ನಲ್ಲ, ಬರೀ ಇದನ್ನಷ್ಟೇ ಅವಳು ಇಷ್ಟಪಡೋದು. ನನ್ನ ಮಗನಿಗೆ ಮಜ್ಜಿಗೆ ಮೊಸರು ಆಮೇಲೆ ಐಸ್ ಕ್ರೀಮು ಜ್ಯೂಸು ಈ ಥರ ಇರೋದು ಬೇಕು. ಯಾವಾಗಲೂ ಹೇಳ್ತಿರ್ತಾನೆ, ಅಮ್ಮ ಒಂದು ಫ್ರಿಜ್ ತಂದಿಡೋದಲ್ವಾ, ಫ್ರಿಜ್ ತೊಗೊಂಬರಮ್ಮ ಅಂತ ಹೇಳಿ. ಬಟ್ ಆ ಆಸೆನ ಪೂರೈಸೋಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ. ತುಂಬ ದಿನದಿಂದನೂ ಕೂಡ ಹೇಳ್ತಾನೆ ಇದ್ದಾರೆ ಇಬ್ಬರು ಕೂಡ, ಅಮ್ಮ ತೊಗೊಂಬರಮ್ಮ ತೊಗೊಂಬರಮ್ಮ ಅಂತ ಹೇಳಿ. ಏನೋ ಅದು ಒಂದು ಯಾಕೋ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ. ನೋಡೋಣ ಮುಂದೆ ಆ ದೇವ್ರು ನಂಗೆ ಆ ಶಕ್ತಿ ಕೊಟ್ಟರೆ ಅದನ್ನು ಕೂಡ ತೊಗೊಂಬಂದು ಇಡ್ತೀನಿ. ಆಮೇಲೆ ಇಲ್ಲಿ ನಾನು ಕೂಡ ಸುಮ್ಮನೆ ಕೂತ್ಕೊಂಡಿದ್ದೆ. ತುಂಬ ಅದು ಟ್ಯಾಬ್ಲೆಟ್ ತೊಗೊಂಡಿದ್ನಲ್ವ, ಹೊಟ್ಟೆಲಿ ಒಂದು ರೀತಿ ಅಂದರೆ ಉರಿ ಸಂಕಟ ಆ ಥರ ಎಲ್ಲ ಆಗ್ತಾಯಿತ್ತು. ಹಾಗಾಗಿ ಅಮ್ಮ ಹೋಗಿ ಜ್ಯೂಸ್ ತಂದು ಕೊಟ್ಟರು. ಬಾದಾಮಿ ಹಾಲು ಬರುತ್ತಲ್ವ, ಅದನ್ನು ತೊಗೊಂಬಂದು ಕೊಟ್ಟರು. ಅದನ್ನು ಕುಡಿತಾ ಕೂತಿದ್ದೆ. ಮತ್ತು ಭ್ರಮರಂಗೆ ಕುಡ್ಸೋದಕ್ಕೋದ್ರೆ ಭ್ರಮರಂಗೆ ಇಷ್ಟ ಆಗಲ್ಲ, ಅದು ಹಾಲಲ್ಲಿ ಮಾಡಿರ್ತಾರಲ್ವ, ಸೊ ಅದು ಇಷ್ಟ ಆಗಲ್ಲ ಅವಳಿಗೆ ಹಾಲಲ್ಲಿ ಮಾಡಿರೋವಂಥದ್ದು. ಅಜಯ್ ಸ್ವಲ್ಪ ಟೇಸ್ಟ್ ನೋಡಿದೆ ಚೆನ್ನಾಗಿದೆ ಅಂತ ಹೇಳ್ದ. ಇವಳಿಗೆ ಕುಡ್ಸೋದಕ್ಕೋದ್ರೆ ಇವಳು ಬೇಡ ಬೇಡ ಅಂತ ಹೇಳಿದ್ಲು. ಸರಿ ಬಿಡಮ್ಮ, ಇನ್ನೇನು ಮತ್ತು ಬಲವಂತ ಮಾಡೋದಕ್ಕಾಗಲ್ಲಲ್ಲ, ನಾನು ಕೂಡ ಸುಮ್ಮನಾದೆ. ಸೊ ನನ್ನ ಮಕ್ಕಳಿಗೆಲ್ಲ ಅವ್ರು ಏನೇನು ಕೇಳ್ತಾರೋ ಪ್ರತಿಯೊಂದು ಆಸೆನೂ ಕೂಡ ಈಡೇರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಎಷ್ಟೊಂದು ಅವರು ಹೇಳಿರೋದನ್ನೆಲ್ಲ ಈಡೇರಿಸಿದ್ದೀನಿ. ಬಟ್ ಈ ಒಂದು ವಿಷಯ ಯಾಕೋ ಈಡೇರ್ಸೋಕೆ ಆಗ್ತಾನೇ ಇಲ್ಲ, ಅದೇ ನನಗೆ ಯೋಚನೆ, ನನಗೆ ಏನಕ್ಕೋ ಗೊತ್ತಿಲ್ಲ. ಅದಾದಮೇಲೆ ಇದು ಮಧ್ಯಾಹ್ನ ರೈಸ್ ಮಾಡೋಣ ಅಂತೇಳಿ ರೈಸಿಗೆ ಇಟ್ಟಿದ್ದೆ. ಸ್ವಲ್ಪ ಇಕ್ಬೇಕಿತ್ತಾ, ಹಾಗಾಗಿ ಪಾತ್ರೆಯಲ್ಲೇ ಇಟ್ಬಿಟ್ಟಿದ್ದೆ. ಮತ್ತು ಇನ್ನೊಂದು ಕಡೆ ಟೀ ಮಾಡೋದಕ್ಕೂ ಕೂಡ ಇಕ್ಕಿದ್ದೀನಿ. ಟೀ ಈ ಕಡೆ ಆಗ್ತಾಯಿದೆ, ಇನ್ನೊಂದು ಕಡೆ ರೈಸ್ ಕೂಡ ಆಗ್ತಾಯಿದೆ. ನಮ್ಮ ಮನೆಯವ್ರಿಗೆ ಮಧ್ಯಾಹ್ನ ಊಟಕ್ಕೆ ಬಂದ್ರಂದರೆ ಮಧ್ಯಾಹ್ನದ ಹೊತ್ತು ಕೂಡ ಟೀ ಬೇಕು. ಈ ಥರ ಎಷ್ಟೇ ಬಿಸಿಲಿದ್ರೂ ಕೂಡ ಮಧ್ಯಾಹ್ನ ಒಂದು ಸಲ ಟೀ ಕುಡಿಲೇಬೇಕು ಅವರು. ಟೀ ಕುಡಿದ ಮೇಲೇ ಅವ್ರಿಗೆ ಸಮಾಧಾನ. ಹಾಗಾಗಿ ಅವ್ರದ್ದು ಊಟ ಆಯಿತು. ಊಟ ಆದಮೇಲೆ ಅವ್ರಿಗೆ ಟೀ ಮಾಡೋಣ ಅಂತೇಳಿ ಟೀಗೆ ಇಟ್ಟಿದ್ದೆ. ಇಲ್ಲಿ ನನ್ನ ಮಗಳು ನೋಡಿ ಒಂದು ಬಾಕ್ಸಲ್ಲಿ ಏನದು GRB ತುಪ್ಪ ಇತ್ತಲ್ವ, ಅದನ್ನು ಅದರಲ್ಲಿ ಹಾಕಿ ಇಟ್ಬಿಟ್ಟಿದ್ಲು. ಅವಳ್ದು ಒಂದೊಂದು ಥರ ಆಟ. ನಾನು ಒಂದು ಪ್ಲೇಟೆಲ್ಲ ಇಟ್ಟಿದ್ದೆ, ಯಾಕಂದರೆ ಅದು ಸೋರಿದರೆ ಅಂಟಂಟಾಗಲ್ಲ ಅಂತ ಹೇಳಿ ಅವಳು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ಲು. ಅದನ್ನು ಎತ್ತಿ ಮತ್ತು ಸೈಡಲ್ಲಿ ಇಟ್ಟೆ. ಈ ಕಡೆ ಟೀ ಕೂಡ ಆಗ್ತಾಯಿದೆ. ಟೀ ಆದ ತಕ್ಷಣ ನಮ್ಮ ಮನೆಯವ್ರು ಕೊಟ್ಟರೆ ಟೀ ಮುಗೀತು. ನಮ್ಮ ಮನೆಯವರು ಟೀ ಕುಡಿದು ಮತ್ತು ಅವರು ಅವ್ರ ಪಾಡಿಗೆ ಅವರು ಕೆಲ್ಸಕ್ಕೆ ಹೋದರು. ಕೆಲ್ಸಕ್ಕೆ ಹೋದ್ಮೇಲೆ ಇಲ್ಲಿ ನೋಡಿ ಎಷ್ಟು ಮಳೆ ಬರ್ತಾ ಇದೆ ಅಂದರೆ ಮಾರ್ಕೆಟಲ್ಲಿ ಫುಲ್ಲು ರೋಡೆಲ್ಲ ತೊಯ್ದೋಗ್ಬಿಟ್ಟಿದೆ. ನಮ್ಮ ಮನೆಯವ್ರು ಫೋನ್ ಮಾಡಿ ಮಳೆ ಬರ್ತಾ ಇದೆಯಾ ಅಂತ ನನ್ನನ್ನು ಕೇಳಿದ್ರೆ, ಒಂದು ಹನಿ ಮಳೆ ಬರ್ತಾ ಇಲ್ಲ ರೀ ಅಂದರೆ, ಇಲ್ಲ ನಿಜವಾಗ್ಲೂ ಇಲ್ಲಿ ಮಳೆ ಬರ್ತಾ ಇದೆ, ನೀನು ಸುಳ್ಳು ಹೇಳ್ತೀಯಾ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿ ಕಳಿಸಿದ್ರು. ಅದನ್ನ ಇಲ್ಲಿ ಆ್ಯಡ್ ಮಾಡಿದೆ ನೋಡಿ. ಒಂದೇ ಊರಲ್ಲಿ ಏರಿಯಾ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಅಷ್ಟೇ, ಆದರೆ ಒಂದು ಕಡೆ ಮಳೆ ಬಂದರೆ ಇನ್ನೊಂದು ಕಡೆ ಮಳೆ ಬರ್ತಾಯಿಲ್ಲ. ಟೈಮು ಹೇಗೆ ಹೋಗ್ತಾ ಇದೆಯೋ ಅದು ದೇವ್ರಿಗೆ ಗೊತ್ತು. ಇದು ನೈಟ್ ಊಟಕ್ಕೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ. ಬೀಟ್ರೋಟ್ ಪಲ್ಯ ರೆಡಿ ಮಾಡಿ ಇಟ್ಟೆ ಆವಾಗಲೇ. ಅಮ್ಮ ಚಪಾತಿನ ಏನಂತಾರೆ ಬೇಯಿಸ್ತಾ ಇದ್ದಾರೆ, ನಾನು ಚಪಾತಿ ಲಟ್ಸ್ಕೊಡ್ತಾ ಇದ್ದೀನಿ. ಒಂದು ನೋಡೋಣ, ಒಂದೇ ಕೈಯಲ್ಲಿ ಟ್ರೈ ಮಾಡೋಣ, ವೀಡಿಯೋ ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು ಒಂದೇ ಕೈಯಲ್ಲಿ ಟ್ರೈ ಮಾಡ್ತಾಯಿದ್ದೆ. ಆಗುತ್ತಾ? ಆಗಲ್ಲಪ್ಪ. ಯಾಕಂದರೆ ಯಾವತ್ತೂ ಕೂಡ ನಾನು ಟ್ರೈ ಮಾಡಿಲ್ಲ ಒಂದೇ ಕೈಯಲ್ಲಿ. ಟ್ರೈಪೋಡಲ್ಲಿ ಇಡೋಣ ಅಂದರೆ ಟ್ರೈಪೋಡ್ ಕೂಡ ಸರಿ ಇರಲಿಲ್ಲಲ್ಲ, ಹಾಗಾಗಿ ನೋಡೋಣ ಅಂತ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಆಗದೇ ಇರೋಂಥದ್ದನ್ನು ಏನಕ್ಕೆ ಪದೇ ಪದೇ ಟ್ರೈ ಮಾಡೋದಲ್ಲ. ಸೊ ಹಾಗಾಗಿ ನಾನು ಕೂಡ ಸುಮ್ಮನಾಗ್ಬಿಟ್ಟೆ. ಈಗ ಚಪಾತಿನ ಲಟ್ಟಿಸ್ತಾ ಇದ್ದೀನಿ ನೋಡಿ. ಈ ಥರ ಎಕ್ಸ್ಪೆರಿಮೆಂಟ್ನ ಮಾಡ್ತಾನೇ ಇರ್ತೀನಿ, ಬಟ್ ಅದು ಆಗಲ್ಲ. ಆಗಲ್ಲ ಅಂತ ಗೊತ್ತಿದ್ದರೂ ಮಾಡ್ತೀನಿ, ಅದು ನನ್ನ ದಡ್ಡತನ ಅಷ್ಟೇ. ನೋಡಿ ಪೂರಿ ಸೈಜಿಗೆ ಆಯಿತು. ನೆಕ್ಸ್ಟು ಆಗಲೇ ಇಲ್ಲ ದೊಡ್ಡದಾಗಿ, ಅದಕ್ಕೆ ಕೈ ಬಿಟ್ಬಿಟ್ಟೆ. ಅದಾದಮೇಲೆ ಮನೇಲಿ ಚಪಾತಿ, ಪಲ್ಯ, ರೈಸು, ಸಾಂಬಾರು ಎಲ್ಲ ರೆಡಿ ಆಯಿತು. ನಮ್ಮದು ಕೂಡ ಊಟ ಆಯಿತು. ಊಟ ಆದಮೇಲೆ ನಮ್ಮ ಮನೆಯವ್ರು ಕುತ್ಕೊಂಡು ಈಗ ಚಪಾತಿ ಬೀಟ್ರೋಟ್ ಪಲ್ಯ ತಿಂತಾ ಇದ್ದಾರೆ. ಸ್ವಲ್ಪ ಬ್ಲಡ್ ಎಲ್ಲ ಕಡಿಮೆ ಆಗಿದೆ ಅಂತ ಡಾಕ್ಟರ್ ಬೈದ್ರಲ್ವ, ಹಾಗಾಗಿ ಬೀಟ್ರೋಟ್ ಪಲ್ಯ ಮಾಡಿದ್ದೆ ಇವತ್ತು. ಹೊಟ್ಟೆ ತುಂಬ ತಿಂದು ಟ್ಯಾಬ್ಲೆಟ್ ತೊಗೊಂಡು ಈಗ ರೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಆಯಿತಾ. ನಿಮಗೆ ಏನು ಅನಿಸ್ತಂತನೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗೋಣ. ಬಾಯ್.